ಇರ್ತಕ್ಕಂಥ ಅಶ್ವಥ್ ನಾರಾಯಣ ಅವರೇ, ಈ ಸಮಾರಂಭದ ಪ್ರಮುಖ ಕೇಂದ್ರ ಬಿಂದು ನನ್ನ ಆತ್ಮೀಯ ಸ್ನೇಹಿತ ಸಮೃದ್ಧಿ ಮಂಜು ಅವರೇ, ಲೋಕಸಭೆಯ ಸದಸ್ಯರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರೇ, ಯಾರು ಅನ್ಯತಾ ಭಾವಿಸಬೇಡಿ, ಎಲ್ಲ ನನ್ನ ಶಾಸಕ ಮಾಜಿ ಸ್ನೇಹಿತರುಗಳೇ, ಹಾಲಿ ಸ್ನೇಹಿತರೇ, ಎರಡೂ ಪಕ್ಷಗಳ ಪಕ್ಷದ ಹಿರಿಯ ಪದಾಧಿಕಾರಿಗಳೇ, ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ಈ ಒಂದು ಸಮಾರಂಭದಲ್ಲಿ ಮೆರವಣಿಗೆಯ ಮುಖಾಂತರ ಒಂದು ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮವನ್ನ ಮುಳಬಾಗಿಲಿನ ನನ್ನ ತಂದೆ ತಾಯಿದ್ರು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಸಫಲ ಮಾಡಿರ್ತಕ್ಕಂಥದ್ದೇನಿದೆ, ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ದೇಶದಲ್ಲಿ ಈ ಒಂದು ಲೋಕಸಭೆಯ ಚುನಾವಣೆ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ದೇಶದ ಹಳ್ಳಿ ಹಳ್ಳಿಗಳಲ್ಲಿ, ನಗರ ಪ್ರದೇಶಗಳಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವ ದೇಶದ ಪ್ರಗತಿಗೆ, ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿಗಳ ಸುಧಾರಣೆಗೆ ಅನಿವಾರ್ಯ ಅಂತಕ್ಕಂಥ ಒಂದು ವಾತಾವರಣ ಎಲ್ಲಿ ಹೋದರೂ ಜನಸಾಮಾನ್ಯರಲ್ಲಿ ಕಾಣ್ತಾ ಇದ್ದೇವೆ. ಈಗಾಗಲೇ ನರೇಂದ್ರ ಮೋದಿಯವರು ರಾಜ್ಯಕ್ಕೆ ಎರಡು ಬಾರಿ ಬಂದು ಹೋಗಿದ್ದಾರೆ. ಚುನಾವಣೆಯ ದಿನಾಂಕಗಳು ನಿಗದಿಯಾದ ನಂತರ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಾಗೆ ಹಲವಾರು ವಿಷಯಗಳನ್ನು ಮಾತನಾಡಬಹುದು. ಕಾಂಗ್ರೆಸ್ನ ನಾಯಕರುಗಳಿಗೆ ವಿಷಯಗಳು ಅವ್ರು ಏನ್ ಮಾತನಾಡ್ತಾರೆ ಅಂತಕ್ಕಂಥದ್ದನ್ನ ನೀವು ನೋಡಬೇಕು. ಅವರ ಬಂಡವಾಳ ಒಂದೇ ಒಂದು ಐದು ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದೇವೆ ಬಡವರಿಗೆ, ನಾವು ಮಹಿಳೆಯರಿಗೆ ವಿಶೇಷವಾಗಿ ಏನೊಂದು ಗ್ಯಾರಂಟಿ ಸ್ಕೀಮ್ನಲ್ಲಿ ಒಂದು ಗೃಹಲಕ್ಷ್ಮಿ ಕಾರ್ಯಕ್ರಮ, ಮತ್ತೊಂದು ಬಸ್ಗಳ ಉಚಿತ ಪಾಸ್ ಸೌಕರ್ಯ, ಅದೇ ರೀತಿಯಲ್ಲಿ ಯುವಕರಿಗೆ ಯುವ ನಿಧಿ ಕಾರ್ಯಕ್ರಮ, ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಉಚಿತವಾದ ಒಂದು ವಿದ್ಯುತ್ ಶಕ್ತಿ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ಈ ಗ್ಯಾರಂಟಿಗಳಿಗೆ ನಂಬಿ ನಿಮ್ಮ ಒಂದು ಮುಂದಿನ ದಿನಗಳು ಸಂಕಷ್ಟಕ್ಕೆ ನೀವು ಒಳಗಾಗಬಾರ್ದು ಅನ್ನೋದಕ್ಕೋಸ್ಕರ ಹೇಳ್ತೇನೆ ಅಷ್ಟೇ. ನಿಮ್ಗೆ ಅನುಕೂಲ ಆಗುತ್ತೆ ಅಂದ್ರೆ ಈ ಎರಡ್ ಸಾವಿರ ಜೊತೆ ಇನ್ನೂ ಎರಡ್ ಸಾವಿರ ಕೊಡಿ ಅಂತ ಹೇಳೋನು ನಾನು. ಎಷ್ಟು ವರ್ಷಗಳ ಕಾಲ ಈ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ನಿಮಗೆ? ನಿಮಗೆ ಎರಡ್ ಸಾವಿರ ರೂಪಾಯಿನ ಕೊಡ್ತಾ ಇರ್ತಕ್ಕಂಥ ಈ ಸರ್ಕಾರ ಯಾವ ರೀತಿಯಲ್ಲಿ ಹಣವನ್ನು ಕ್ರೋಢೀಕರಿಸ್ತಾ ಇದ್ದಾರೆ?
ಇದನ್ನ ತಾವು ಯೋಚನೆ ಮಾಡಿ. ಒಂದು ಕಡೆ ಈ ಸರ್ಕಾರ ಬಂದ ಹನ್ನೊಂದು ತಿಂಗಳಲ್ಲಿ ಒಂದು ಲಕ್ಷದ ಐದು ಸಾವಿರ ಕೋಟಿ ರೂಪಾಯಿಗಳ ಸಾಲ ಮಾಡಿದ್ದಾರೆ. ಒಂದು ಲಕ್ಷದ ಐದು ಕೋಟಿ ಸಾಲ. ಆ ಸಾಲವನ್ನ ಏನಾದರೂ ನೀರಾವರಿ ಯೋಜನೆಗಳಿಗೆ ಏನಾದರೂ ತೊಡಗಿಸಿದ್ದಾರ? ನಿಮಗೆ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಕುಟುಂಬಕ್ಕೆ ಪ್ರತಿ ವರ್ಷ ಮೂವತ್ತೈದು ನಲವತ್ತು ಸಾವಿರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆ ದುಡ್ಡು ಕಷ್ಟಪಟ್ಟು ಇವರು ಸರ್ಕಾರದ ತೆರಿಗೆಯನ್ನು ಶೇಖರಣೆ ಮಾಡಿರೋದಲ್ಲ. ಒಂದು ಕಡೆ ಇವತ್ತು ನಮ್ಮ ರೈತರು ಪಂಪ್ ಸೆಟ್ಗಳನ್ನು ಹಾಕಿಸ್ಲಿಕ್ಕೆ ಟಿ ಸಿ ಹೋದ್ರೆ ಬೋರ್ವೆಲ್ ಹಾಕಿ ಟಿ ಸಿ ಪಡೀಲಿಕ್ಕೆ, ನಾನು ಮುಖ್ಯಮಂತ್ರಿ ಇದ್ದಾಗ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಿದ್ದಾಗ ಐದು ಸಾವಿರ ರೂಪಾಯಿ ಹಾಕೊಡ್ತಾ ಇದ್ವು, ಇಪ್ಪತ್ತೈದು ಸಾವಿರಕ್ಕೆ ಅದಾಗಿತ್ತು. ನಂತರ ಇವತ್ತು ನೀವು ಎಷ್ಟು ಕಟ್ಟಬೇಕು ಟಿ ಸಿ ಹಾಕ್ಸ್ಕೋಬೇಕು ಅಂದ್ರೆ ಎರಡೂವರೆ ಲಕ್ಷ ಕಟ್ಟಬೇಕು. ಯೋಚನೆ ಮಾಡಿ ನನ್ನ ತಾಯಿದ್ರು, ನಿಮ್ಮ ಕುಟುಂಬವನ್ನ ನಿರ್ವಹಣೆ ಮಾಡ್ತಕ್ಕಂಥ ನನ್ನ ರೈತ ಬಂಧುಗಳು ಒಂದು ಬೋರ್ವೆಲ್ನ ಇವತ್ತು ಟಿ ಸಿ ಹಾಕ್ಸ್ಲಿಕ್ಕೆ ಎರಡೂವರೆ ಲಕ್ಷ ಕೊಡ್ಬೇಕು. ನಿಮ್ಗೆ ಎರಡ್ ಸಾವಿರ ರೂಪಾಯಿ ಯಾರಿಂದ ಬರ್ತಾ ಇದೆ ದುಡ್ಡು? ಸಿದ್ದರಾಮಯ್ಯನವರಿಂದ ಬರ್ತಾ ಇದೆಯಾ? ನನ್ನ ರೈತ ಬಂಧುಗಳಿಂದ ಇವತ್ತು ವಸೂಲಿ ಮಾಡಿ ನಿಮಗೆ ಕೊಡ್ತಾ ಇದ್ದಾರೆ. ಇನ್ನೊಂದು ಯಾರೋ ಇಲ್ಲಿ ಹೇಳಿದ್ರು ಮಾತನಾಡ್ಬೇಕಾದ್ರೆ ಕ್ವಾರ್ಟರ್ ಬಾಟ್ಲ್ ಕತೆ. ಆ ನೀನೇ ಹೇಳಿದ್ಯಾ ಕ್ವಾರ್ಟರ್ ಬಾಟ್ಲ್ ಕತೆ? ಕ್ವಾರ್ಟರ್ ಬಾಟ್ಲ್ ಮೊದಲು ನಲವತ್ತು ಐವತ್ತು ರೂಪಾಯಿ ಹೋಗಿ ಸಾಯಂಕಾಲ ಕೊಂಡ್ಕೊಳ್ಳೋರು. ಈಗ ಎಷ್ಟಕ್ಕೆ ಹೋಗಿದೆ? ನೂರೈವತ್ತು ರೂಪಾಯಿ. ಅವ್ರು ಸಂಪಾದನೆ ಮಾಡೋದಿಲ್ಲ. ಈಗ ತಗೊಂಡೋಗಲ್ಲಿ ಕ್ವಾರ್ಟರ್ ಬಾಟ್ಲ್ ತಗೊಳಕ್ಕೆ ಏನ್ ಕೊಡ್ತಾವ್ರೆ, ಆ ಕ್ವಾರ್ಟರ್ ಬಾಟ್ಲ್ ಖರ್ಚಾಗ್ತಿದೆ ದುಡ್ಡು ನಿಮ್ಮ ಕುಟುಂಬದ ಯಜಮಾನರಿಗೆ. ಅವ್ರ ತಕ್ಕಿದ್ಕೊಂಡು ನಿಮಗೆ ಎರಡು ಸಾವಿರ ರೂಪಾಯಿ ಕೊಡ್ತಾವ್ರೆ. ಇದೊಂದು ಕಾರ್ಯಕ್ರಮ ಅಂತ ಕರೀತೀರ? ಯೋಚನೆ ಮಾಡಿ ನಮ್ಮ ತಾಯಿಂದರು. ಅದಷ್ಟೇ ಅಲ್ಲ, ರಿಜಿಸ್ಟ್ರೇಷನ್ ಚಾಪಕ್ಕಾಗದೆ ಎಷ್ಟು ಹೋಗಿದೆ? ಆ ನೂರು ರೂಪಾಯಿ ಹೋಗಿದೆ, ಇಪ್ಪತ್ತು ರೂಪಾಯಿ ಇದ್ದಿದ್ದು. ಇದು ನಿಮ್ ತಲೆ ಮೇಲೆ ಹಾಕಿದ್ದಾರೆ. ಇನ್ನ ಸ್ಟ್ಯಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಅದು ಏರಿಕೆ ಮಾಡ್ಕೊಂಡಿದ್ದಾರೆ. ರೈತರಿಗೆ ನಮ್ಮ ತಾಯಿದ್ರು ಹಳ್ಳಿನಲ್ಲಿ ಹಾಲು ಉತ್ಪಾದನೆ ಮಾಡಿ ಹಾಲು ಹಾಕ್ತಾ ಇದಾರಲ್ಲ ಸೊಸೈಟಿಗೆ, ಕಳೆದ ಏಳು ತಿಂಗಳಿಂದ ದುಡ್ಡು ಎಷ್ಟು ಬರಬೇಕು ನಿಮಗೆ? ಏಳ್ನೂರ ಐವತ್ತು ಕೋಟಿ ದುಡ್ಡು ಇನ್ನೂ ಕೊಟ್ಟಿಲ್ಲ ನಿಮಗೆ. ಇದು ಯೋಚನೆ ಮಾಡಿ ನನ್ನ ತಾಯಿದ್ರು ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ. ನನಗೆ ಈ ಸರ್ಕಾರದ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಿಮ್ಮ ಬೋರ್ವೆಲ್ಗಳಲ್ಲಿ ಅಂತರ್ಜಲ ಕುಸಿದ ನಂತರ ಯಾವುದಾದ್ರೂ ಒಂದು ರೀತಿ ನಮಗೆ ನೀರು ಕೊಡ್ರಪ್ಪ ಸಾಕು, ನೀವು ಏನು ಮಾಡ್ಕೊಡ್ಬೇಡಿ ಅಂತ ಹೇಳ್ತೀರಿ.
ಎರಡ್ ಸಾವಿರದ ಹದಿನಾಲ್ಕು ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಗ್ತಕ್ಕಂಥ ಒಂದು ಹದಿನೈದು ದಿವಸದ ಮುಂಚೆ ತರಾತುರಿನಲ್ಲಿ ಪಕ್ಕದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಹೇಳಿದ್ದೇನು ಸಿದ್ದರಾಮಯ್ಯನವರು, ನಮ್ಮ ಪರಮಪೂಜ್ಯ ಸ್ವಾಮೀಜಿಯವರನ್ನು ಆ ಕಾರ್ಯಕ್ರಮಕ್ಕೆ ಕರೆದಿದ್ರು. ಅವತ್ತು ತರಾತುರಲ್ಲಿ ಫೌಂಡೇಶನ್ ಹಾಕಬೇಕಾದ್ರೆ ಮುಂದಿನ ಮೂರು ವರ್ಷಗಳಲ್ಲಿ ಎತ್ತಿನಹೊಳೆ ಯೋಜನೆಯನ್ನ ನಮ್ಮ ಕೋಲಾರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ ನೀರು ಹರಿಸ್ತೀವಿ ಅಂತ ಘೋಷಣೆ ಮಾಡಿದ್ರು. ದುಡ್ಡೆಲ್ಲ ಐತೆ ಹೇಳಿ ದುಡ್ಡು ಖರ್ಚು ಮಾಡೋಲ್ಲ, ಹದಿಮೂರು ಸಾವಿರ ಕೋಟಿ ಇವತ್ತು ಮೂರು ವರ್ಷದಲ್ಲಿ ಕೊಡ್ತೀವಿ ಅಂತ ಹೇಳಿದಾಗ ನಾನು ಇಲ್ಲೇ ಕೋಲಾರದಲ್ಲೇ ಅದಕ್ಕೆ ಪ್ರಶ್ನೆ ಮಾಡಿದ್ದೆ. ನಮ್ಮ ಮಾಧ್ಯಮ ಸ್ನೇಹಿತರು ಗೊತ್ತಿದೆ, ಅದಕ್ಕೊಂದು ಅವರು ಲಘುವಾಗಿ ಮಾತನಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ದುಡ್ಡು ಹದಿಮೂರು ಸಾವಿರ ಕೋಟಿ ಕೋಲಾರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡ್ತೀವಿ ಅಂತ ಹೇಳಿ ಖರ್ಚು ಮಾಡಿದ್ದಾರೆ. ಹದಿಮೂರು ಸಾವಿರ ಕೋಟಿ ನಿಮ್ಮ ದುಡ್ಡದು. ಇವತ್ತು ಆ ದುಡ್ಡು ಖರ್ಚು ಮಾಡಿದ್ದಾರಲ್ಲ, ನೀರು ಏನಾದರೂ ಸಕಲೇಶ್ಪುರ ಬಿಟ್ಟು ಮುಂದೆ ಕರೆದಿದೀಯಾ? ಎಲ್ಲಿ ನಿಂತೈತೋ ಅಲ್ಲೇ ನಿಂತಿದೆ. ಯೋಚನೆ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರದ ಮಹಾಜನತೆ, ಇಲ್ಲಿ ದುಡ್ಡಿನ ಸಮಸ್ಯೆ ಅಲ್ಲ. ಈ ಎತ್ತಿನಹೊಳೆ ಯೋಜನೆ ಹೀಗೇ ನಡ್ಕೊಂಡು ಹೋಗ್ತಾ ಇದ್ರೆ ಈಗ ಎಂಟು ಸಾವಿರಕ್ಕೆ ಪ್ರಾರಂಭ ಆಗಿದ್ದು ಈಗ ಇಪ್ಪತ್ತೈದು ಸಾವಿರ ಕೋಟಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಸರಿಯಾದ ರೀತಿ ಇವ್ರು ಮಾಡಿದ್ರೆ ನಮ್ಮ ರೈತರ ಭೂಮಿಯನ್ನ ಭೂಸ್ವಾಧೀನ ಮಾಡ್ಕೊಳ್ತಕ್ಕಂಥದ್ದೇನಿದೆ, ಮೊದಲು ಹೇಳಿದ್ರು ದೇವರಾಯನ ದುರ್ಗದ ಹತ್ರ ಅಲ್ಲಿಂದ ನೀರು ತಂದು ಹತ್ತು ಟಿ ಎಂ ಸಿ ನೀರನ್ನ ಸಂಗ್ರಹ ಮಾಡ್ತಕ್ಕಂಥ ಒಂದು ಜಲಾಶಯ ಕಟ್ತೀವಿ ಅಂದ್ರು ದೇವರಾಯನ ದುರ್ಗದ ಹತ್ರ. ಈಗ ಅಲ್ಲೇನೋ ಸಮಸ್ಯೆ ಅಂತ ಹೇಳಿ ಈಗ ಇಲ್ಲೇ ಕೊರಟಗೆರೆ ಚಿಕ್ಕಬಳ್ಳಾಪುರದ ಪಕ್ಕದಲ್ಲಿ ಎರಡು ಟಿ ಎಂ ಸಿ ನೀರನ್ನು ಸಂಗ್ರಹ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಘೋಷಣೆ ಮಾಡಿದ್ದು ಕೋಲಾರಕ್ಕೆ ಐದು ಟಿ ಎಂ ಸಿ ನೀರು, ಚಿಕ್ಕಬಳ್ಳಾಪುರಕ್ಕೆ ಐದು ಟಿ ಎಂ ಸಿ ನೀರು ಕೊಡ್ತೀವಿ ಅಂತ. ಹತ್ತು ವರ್ಷ ಆಯ್ತು. ಕೊಟ್ಟಿದ್ದು ಯಾವ ನೀರು ನಿಮಗೆ? ಬೆಂಗಳೂರಿನ ಕೊಳಚೆ ನೀರು, ಕೊಳಚೆ ನೀರು ಕೊಟ್ಟಿದ್ದಾರೆ. ನಾನು ಹೇಳಿದೆ, ಟರ್ಷಿಯರಿ ಪ್ಲಾಂಟ್ ಹಾಕ್ತೀರಾ ನೀರನ್ನ ಶುದ್ಧೀಕರಣ ಮಾಡಲಿಕ್ಕೆ ಮಾಡಿ, ನಮ್ಮ ರೈತರನ್ನು ಉಳಿಸಿ. ಆದ್ರೆ ವಿಷಮಿಶ್ರಿತವಾದಂತಹ ನೀರನ್ನ ಕೊಟ್ಟು ಇವತ್ತು ಕೋಲಾರದ ಟೊಮೆಟೊ ಅಂದ್ರೆ ಒಂದು ಕಾಲದಲ್ಲಿ ಶ್ರೀಲಂಕಾ ವಿದೇಶಗಳಿಗೆಲ್ಲ ಹೋಗ್ತಾ ಇದ್ದಂತ ದಿನ ಇತ್ತು, ಡಿಮ್ಯಾಂಡ್ ಇತ್ತು ಪಾಕಿಸ್ತಾನಕ್ಕೆ ಎಲ್ಲ. ಈಗ ಕೋಲಾರ ಟೊಮೆಟೊ ಅಂದ್ರೆ ಹಲವಾರು ಕಡೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ? ಕೊಂಡ್ಕೊತಾ ಇಲ್ಲ.
ಇದಕ್ಕೆ ನೀವು ಈ ಕಾಂಗ್ರೆಸ್ ಪಕ್ಷವನ್ನು ನಂಬಿದ್ದೀರಾ? ನಾನು ಜಾತಿ ಬಗ್ಗೆ ಅದರ ಬಗ್ಗೆ ಚರ್ಚೆ ಮಾಡಲ್ಲ. ಜಾತಿ ಬಗ್ಗೆ ಚರ್ಚೆ ಮಾಡೋದಾದ್ರೆ ಇಲ್ಲಿ ನಿಮ್ ಕೆ ಎಚ್ ಮುನಿಯಪ್ಪನವ್ರನ್ನ ಏಳು ಬಾರಿ ಗೆಲ್ಸಿದ್ರಿ ನೀವು, ಏಳು ಬಾರಿ ಗೆಲ್ಸಿದ್ರಿ. ಆಯ್ತಪ್ಪ, ಈಗೇನೋ ಕಳೆದ ಚುನಾವಣೆಯಲ್ಲಿ ಏನೋ ಆಯ್ತು, ಅದ್ರ ಬಗ್ಗೆ ಚರ್ಚೆ ಬೇಡ. ಈಗ ಪಾಪ ಅವ್ರ ಹಳ್ಳಿಯಲ್ಲಿ ಟಿಕೆಟ್ ಕೇಳಿದ್ರಲ್ಲ, ಈಗೆಲ್ಲ ನೀನೇ ಹೇಳಿದ್ದಲ್ವಾ ರಾಜೀನಾಮೆ ತಗೊಂಡು ಹೋಗಿದ್ದ ವಿಷಯ. ಕೋಲಾರದ ನೀರಾವರಿ ಯೋಜನೆ ಏನಾದ್ರು ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿದ್ರು ಎಂ ಎಲ್ ಎಗಳು, ಎಂ ಎಲ್ ಸಿಗಳು.
ಇದು ಅಭಿವೃದ್ಧಿಗೋಸ್ಕರ.
ಇಲ್ಲ, ಈ ಕೋಲಾರದ ಅಭಿವೃದ್ಧಿ ಕುಂಠಿತಾಗಿದೆ, ಈಗ ಹಣ ಕೊಡ್ತಿಲ್ಲ ಇಲ್ಲೋ ಅಂತ ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿದ್ರು, ಕೊಡ್ತೀವಿ ಅಂತ ಹೋಗಿದ್ರು. ಹೋಗಿದ್ದು ಯಾತಕ್ಕೆ ಹೋದ್ರು? ಹೇಳ್ತಿರಲ್ಲ ಜಾತಿಗಳ ಬಗ್ಗೆ. ನಾನು ಸಿದ್ದರಾಮಯ್ಯವ್ರಿಗೂ ಹೇಳೋದಿಷ್ಟೇ, ಪಾಪ ಇಲ್ಲಿ ಯಾರು ನಮ್ಮ ಪಕ್ಕ ಶ್ರೀನಿವಾಸಪುರದವ್ರು ನನ್ನ ಭಾಷಣ ಮಾಡೋರಲ್ಲ, ಇದೆಲ್ಲ ಮುಂದೆ ಮಾತಾಡೋಣ ಸಮಯ ಇದೆ ಅದಕ್ಕೆ. ಪಾಪ ಶ್ರೀ ನಮ್ಮ ವೆಂಕಟಶಿವಾರೆಡ್ಡಿ ಮೇಲೆ ಇರೋ ಕೋಪ ನಮ್ಮ ರೈತರ ಮೇಲೂ ತೀರಿಸ್ಕೊಂಡ್ಬಿಟ್ಟವ್ರು. ಅದೇನು ಪದ ಬಳಕೆ ಇಲ್ಲ, ನಿನ್ನ ಮೇಲಿರೋ ಕೋಪಕ್ಕೆ ಅದು ಬೈದ್ರಲ್ಲ ರೈತರನ್ನ, ನಿಮಗೆ ನಿಮ್ಮ ಮೇಲೆ ತೀರ್ಸ್ಕೊಂಡ್ರೆ ಬೇಜಾರಿಲ್ಲ ಸಾಧ್ಯ. ರೈತರುಗಳನ್ನ ಬಳಸಿರ್ತಕ್ಕಂಥ ಪದ ನಮ್ಮನ್ನ ಅವ್ರನ್ನೇ ಕಾಪಾಡಬೇಕು ದೇವರು. ನಮ್ಮ ಕುರುಡುಮಲೆ ದೇವರು ಗಣೇಶ, ಆ ಪುಣ್ಯಾತ್ಮನ ಬುದ್ಧಿ ಆ ದೇವರು ಕೊಡಬೇಕು.
ರಮೇಶ್ ಕುಮಾರ್ ರಮೇಶ್
ನಾನೇನು ಬೈಯಕ್ಕೆ ಹೋಗಲ್ಲ. ಬಹಳ ಅತ್ಯುತ್ತಮವಾದಂಥ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ, ಬಾಯಿ ತೆಗೆದ್ರೆ ಬರೋದಿಲ್ಲ ಆ ನಾಲಿಗೆಯಲ್ಲಿ. ಯಾವ ಮಾತು ಬರುತ್ತೆ ಅನ್ನೋದು ನಾನು ಹೇಳೋದು ಬೇಡ, ನಿಮಗೆ ಗೊತ್ತಾಗಿದೆ. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತೀನಿ, ಯಾವ ನಜೀರ್ ಅಹಮದ್ ಇಲ್ಲಿ ಎಂ ಎಲ್ ಸಿ ಅಲ್ವಾ,
ಹೌದೌದು ಹೌದಾ
ಏನ್ ಪದ ಬಳಸ್ದ ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ?
ಕೇಚ್
ಯೋಚನೆ ಮಾಡಿ. ಕೆ ಎಚ್ ಮುನಿಯಪ್ಪನವರು ದಲಿತ ಸಮಾಜಕ್ಕೆ ಸೇರಿದವರಲ್ವೇ? ದಲಿತ ಸಮಾಜಕ್ಕೆ ಸಿದ್ದರಾಮಯ್ಯನವರು ಬಹಳ ಗೌರವ ಕೊಡೋರಲ್ವೇ? ರಮೇಶ್ ಕುಮಾರ್ ಅವರು ಬಹಳ ಗೌರವ ಕೊಡೋರಲ್ವೇ? ನಜೀರ್ ಅಹಮದ್ ಏನ್ ಹೇಳಿಕೆ ಕೊಟ್ರು? ಪಾಪ ಏಳು ಬಾರಿ ಗೆದ್ದಂತ ಕೋಲಾರ ಜನತೆ ಆಶೀರ್ವಾದ ಮಾಡಿದಂತ ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ಪದ ಬಳಸಿದಂತ ಪದ ಅದು ಎಂತದೋ, ಇವರು ಪುಡ್ಗೋಸಿ ಬ್ಯಾಗ್ ಇಟ್ಕೊಂಡು ಇವ್ರ ಹಿಂದೆ ಓಡಾಡ್ತಿದ್ರು ಕೆ ಎಚ್ ಮುನಿಯಪ್ಪನವ್ರು ಅಂತಕ್ಕಂಥ ಪದ ಬಳಸಿದ್ರಲ್ಲ, ದಲಿತ ಸಮಾಜದ ಬಂಧುಗಳಿಗೆ ನೋವಾಗ್ಲಿಲ್ವಾ?
ಪ್ರೋಗ್ರೆಸ್ ಬ್ಯಾಗು.
ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ಇಂಥ ಒಂದು ಪದ ಬಳಸಿ ಅವರನ್ನ ನಾನು ಪುಟ್ಗೋಸಿ ಇಟ್ಕೊಂಡು ತಿರ್ಗಾಡಕ್ಕೆ ಇಟ್ಕೊಂಡಿದ್ದೆ ಅಂತ ಪದ ಬಳಸಿದ್ರಲ್ಲ ನಜೀರ್ ಅಹಮದ್, ಇದು ದಲಿತರಿಗೆ ಮಾಡಿದಂತ ಅವಮಾನ ಅಲ್ವೇ? ಸಿದ್ದರಾಮಯ್ಯ ಏನಾದ್ರು ಕ್ಷಮೆ ಕೇಳಿದ್ರ? ಇಲ್ಲ ಅವರೇ ಯಾವ್ದು ಕ್ಷಮೆ ಕೇಳಿದ್ರ? ತೀರ್ಮಾನ ನಿಮಗೆ ಬಿಡ್ತೀನಿ, ಯಾವ ರೀತಿ ಕಾಂಗ್ರೆಸ್ ಪಕ್ಷ ನಡೀತಾ ಇದೆ ಅನ್ನೋದು. ಏನ್ ತಪ್ಪು ಮಾಡಿದ್ರು ಕೆ ಎಚ್ ಮುನಿಯಪ್ಪನವರಾಗಿದ್ರೆ? ಅವ್ರ ಹಳ್ಳಿಗೆ ಏನೋ ಟಿಕೆಟ್ ಕೇಳಿದ್ರಲ್ವೇ? ಅವ್ರ ಹಳ್ಳಿಗೆ ಟಿಕೆಟ್ ಕೊಡ್ತಾರೆ ಅಂತೇಳಿ ರಾಜೀನಾಮೆ ಕೊಡ್ತೀವಿ ಅಂತ ಹೋದ್ರಲ್ವಾ? ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಎಷ್ಟು ಕುಟುಂಬದ ಮಕ್ಕಳಿಗೆ ಇವತ್ತು ರಾಜ್ಯದಲ್ಲಿ ಹನ್ನೆರಡು ಕುಟುಂಬಕ್ಕೂ ಕೊಟ್ಟಿದ್ದಾರೆ ಟಿಕೆಟ್ನ. ದೇವೇಗೌಡರ ಕುಟುಂಬದ ಬಗ್ಗೆ ಮಾತನಾಡ್ತಾರೆ, ಎಲ್ಲ ಅಪ್ಪ ಆಯ್ತು, ಮಗ ಆಯ್ತು, ಒಳಿ ಆಯ್ತು ಎಲ್ಲ ಹೇಳ್ತಾರೆ. ನಾನು ಕೋಲಾರದಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಈ ಬಾರಿ ಟಿಕೆಟ್ ಬೇಕು ಅಂತ ಹೇಳಿ ಬಿಜೆಪಿಯ ಕೇಂದ್ರದ ನಾಯಕರ ಮುಂದೆ ಯಾತಕ್ಕೆ ನಾನು ಒತ್ತಡ ಹಾಕ್ತೆ? ಇಲ್ಲಿ ನಮ್ಮ ಕುಟುಂಬದವ್ರು ನಿಲ್ಲಿಸ್ಲಿಕ್ಕೆ ಅಂತ ನಾನು ಒತ್ತಡ ಹಾಕದ್ದ. ನಮ್ಮ ಪಕ್ಷದಿಂದ ಅಟ್ಲೀಸ್ಟ್ ರಾಜ್ಯದಲ್ಲಿ ಒಂದು ದಲಿತ ಸಮಾಜಕ್ಕೆ ನಾವು ಟಿಕೆಟ್ ಕೊಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ನಾವು ಕೋಲಾರದಲ್ಲಿ, ನನಗೆ ಮುನಿಸ್ವಾಮಿ ಅವರು ಶತ್ರು ಇದ್ರ, ನನ್ನ ಪಕ್ಷಕ್ಕೆ ಒಂದು ಟಿಕೆಟ್ ದಲಿತರು ಕೊಟ್ರೆ ರಾಜ್ಯದ ದಲಿತ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತೀನಿ ಅನ್ನೋದಕ್ಕೋಸ್ಕರವಾಗಿ ನಾನು ಒತ್ತಡ ಹಾಕೋದನ್ನ ಹೊರತು ಮುನಿಸ್ವಾಮಿ ಅವರು ವಿರೋಧ ಮಾಡಿ ತಗೋಬೇಕು ಅಂತ ಮಾಡಿದ್ದಲ್ಲ ನಾನು. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇಲ್ಲಿ ನನ್ನ ಸ್ನೇಹಿತ ಇಲ್ಲಿ ನಿಂತಿದ್ದಾನೆ, ಇಲ್ಲಿ ಒಂದು ಮಾತು ಹೇಳ್ತೇನೆ. ಮಾತಾಡ್ಬೇಕಾದ್ರೆ ಹೇಳ್ದ, ಹೋದ ಬಾರಿ ಈ ಕ್ಷೇತ್ರದಲ್ಲಿ ಎಲ್ಲೋ ನಮ್ಮ ಬಾಗೇಪಲ್ಲಿಯಿಂದ ಬಂದು ನಿಂತಿದ್ದ ಒಬ್ಬ, ಅವನು ನನ್ನ ಜೊತೆ ಇದ್ದ ಹಿಂದೆ ಬಹಳ ದಿವಸ. ನಾನು ಹಿಂದೆ ಟಿಕೆಟ್ ಕೊಡಬೇಕು ಅಂತ ಇದ್ದವನು ನಮ್ಮ ಸಮೃದ್ಧಿ ಮಂಜುನಾಥ್ ಬರೋದಕ್ಕಿಂತ ಮುಂಚೆ. ಆಗ ಸ್ವಲ್ಪ ಏನೋ ರಾಜಕೀಯ ನಡೆದೋಯ್ತಂದ್ರೆ ಈಗ ಬಹಳ ಚರ್ಚೆ ಮಾಡೋಣ. ಆ ವ್ಯಕ್ತಿ ಕೊನೆ ಹಂತದಲ್ಲಿ ಬಂದು ಸಮೃದ್ಧಿ ಮಂಜುನಾಥ್ ಸೋಲಿಸ್ಲೇಬೇಕು ಅಂತ, ಯಾಕಂದ್ರೆ ಸಮೃದ್ಧಿ ಮಂಜುನಾಥ್ ಕಾಂಗ್ರೆಸ್ ನಾಯಕರು ಬಹಳ ಬಲವಂತ ಮಾಡಿದ್ರು, ಬಾ ನೀನು ಟಿಕೆಟ್ ಕೊಡ್ತೀವಿ ಅಂತ. ನನ್ನನ್ನು ಬಿಟ್ಟು ಹೋಗ್ಲಿಲ್ಲ ಅವತ್ತು. ಅವತ್ತು ಕೊನೆ ಹಂತದಲ್ಲಿ ಮುಗಿಸ್ಲೇಬೇಕು ಅಂತ ಹೇಳಿ ಪಾಪ ಅವನು ತಂದ್ರು ಆದಿನಾರಾಯಣ. ನಾನು ಆದಿನಾರಾಯಣನಿಗೆ ಮೂಡಿಗೆರೆಯಲ್ಲಿ ಕೊಡ್ತೀನಪ್ಪ, ಅಲ್ಲಿ ಹೋಗಿ ಕೆಲಸ ಮಾಡಕ, ಮೂಡಿಗೆರೆ ಪಕ್ಷ ಬಹಳ ಭದ್ರವಾಗಿದೆ, ಅಲ್ಲೂ ಗೆಲ್ತೀಯ ಅಂತ ಕರೆದು ಹೇಳಿದ್ದವನು. ಅಂಥವ್ರಿಗೆ ಇಲ್ಲಿ ಕರ್ಕೊಂಡ್ಬಂದು ಟಿಕೆಟ್ ಕೊಟ್ಟು ಸಮೃದ್ಧಿ ಮಂಜು ತೆಗಿಲಿಕ್ಕೆ ಹೊರಟರು. ಪುಣ್ಯಾತ್ಮ ನೀವು ಗೆಲ್ಲಿಸ್ಕೊಟ್ಟಿದ್ದೀರಿ ಎಲ್ಲ ನಮ್ಮ ಬಂಧುಗಳು. ಇಲ್ಲಿ ಪ್ರಶ್ನೆ, ಈ ಚುನಾವಣೆಯಲ್ಲಿ ಬಹುಶಃ ಮಾಧ್ಯಮದಲ್ಲಿ ಒಂದು ಎರಡು ತಿಂಗಳು ಹರಿದಾಡ್ತಾರೆ ಹೆಸರುಗಳು, ಸಮೃದ್ಧಿ ಮಂಜು ಲೋಕಸಭೆ ಅಭ್ಯರ್ಥಿ ಅಂತ ಹೇಳಿ ಅವರದೊಂದು ಹೆಸರು, ಮತ್ತೆ ಮಲ್ಲೇಶ್ ಬಾಬುದೊಂದು ಹೆಸರು, ಮಧ್ಯೆ ಸ್ವಲ್ಪ ನಾರಾಯಣ ಸ್ವಾಮಿ, ನಮ್ಮ ನಿಸರ್ಗ ನಾರಾಯಣ ಸ್ವಾಮಿ ನಡೀತದೆ. ಸಮೃದ್ಧಿ ಮಂಜು ಹೇಳಿದ್ದು, ನೀವು ಮಂಡ್ಯದಿಂದ ಹಣ ನಿಲ್ಲದಾದ್ರೆ ನಿಮ್ ಜೊತೆಗೆ ನಾನು ಡೆಲ್ಲಿಗೆ ಬರ್ಲಿಕ್ಕೆ ತಯಾರಾಗಿದ್ದೇನೆ, ನಿನ್ ಶಕ್ತಿ ತುಂಬಬೇಕು ಅನ್ನೋದಿದ್ರೆ ನನ್ನ ಅವಶ್ಯಕತೆ ಇದೆ ಅಂದ್ರೆ ಬರ್ತೀನಿ ಅಂತಲೂ ಹೇಳಿದ್ರು. ಆದ್ರೆ ನಂತರ ಈ ಸೀಟ್ ವಿಷಯದಲ್ಲಿ ಕೆಲವು ಚರ್ಚೆ ಆದ ಮೇಲೆ ನನಗೆ ಒಂದು ಸಲಹೆ ಕೊಟ್ಟ ನಮ್ಮ ಸಮೃದ್ಧಿ ಮಂಜು, ಮಲ್ಲೇಶ್ ಬಾಬು ಅತ್ಯಂತ ಸಂಭಾವಿತ, ಎರಡು ಬಾರಿ ಬಂಗಾರಪೇಟೆಯಲ್ಲಿ ಸೋತು ನೋನಲ್ಲಿದ್ದಾನೆ, ಕಳೆದ ಬಾರಿ ಕೇವಲ ಎರಡು ಸಾವಿರ ಮತದಲ್ಲಿ ಸೋತಿದ್ದಾನೆ. ಅಣ್ಣ ದಯವಿಟ್ಟು ನನಗೇನು ನೀವು ಇರಬೇಕು ಅಂತ ಹೇಳ್ತೀರಿ, ನನಗೆ ಬೇಡ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ, ಮಲ್ಲೇಶ್ ಬಾಬುಗೆ ನೀವು ತೀರ್ಮಾನ ಮಾಡಿ ಅಂತೇಳಿ ನನ್ನ ಮೇಲೆ ಒತ್ತಡ ಹಾಕಿ ಮಲ್ಲೇಶ್ ಬಾಬು ಟಿಕೆಟ್ ಕೊಡಿಸಿದ್ದು ಸಮೃದ್ಧಿ ಮಂಜು. ಇದರಲ್ಲಿ ಏನಾದರೂ ನಿಮಗೆ ತಪ್ಪು ಅಭಿಪ್ರಾಯಗಳಿದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಹೇಳ್ಬ ಹೇಳದ ವೇದಿಕೆ ಮೇಲೆ ಈಗ ನನಗೆ ಬೋವಿ ಜನಾಂಗದವರು ಕಳೆದ ಚುನಾವಣೆಯಲ್ಲಿ ನೂರಕ್ಕೆ ಎಪ್ಪತ್ತು ಭಾಗ ಮತ ಕೊಟ್ಟರು, ಬೋವಿ ಜನಾಂಗದ ಅಭ್ಯರ್ಥಿ ಇದ್ರು. ಆ ಋಣ ನಾನು ತೀರಿಸಬೇಕು. ಅದಕ್ಕೋಸ್ಕರವಾಗಿ ಇವತ್ತು ಮಲ್ಲೇಶ್ ಬಾಬುಗೆ ಟಿಕೆಟ್ ಕೊಡಿತ ಕೊಡಿ ಅಂತಕ್ಕಂಥದ್ದು, ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ಇಲ್ಲೇ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಇವತ್ತು ಈ ರೀತಿಯ ಒಂದು ಸೋದರ ಮನೋಭಾವದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ನನಗೆ ಇವತ್ತು ಕೋಲಾರ ಜಿಲ್ಲೆಯ ಶಕ್ತಿ. ಇದು ರಾಜಕೀಯವಾಗಿ ಒಂದು ಭಾಗ. ನಾನು ಸಿದ್ದರಾಮಯ್ಯನವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಯಾವೊಂದು ಕೆ ಎಚ್ ಮುನಿಯಪ್ಪನವರು ಒಬ್ಬ ದಲಿತ ಸಮಾಜದವರು, ಅವ್ರನ್ನ ಪುಟ್ಕೋಸಿ ಹಿಡ್ಕೊಂಡು ಬ್ಯಾಗ್ ಹಿಡ್ಕೊಂಡು ಓಡಾಡ್ತಿದ್ರು ನಂದು ಅಂತ ಹೇಳಿ ಹೇಳಿದಂತ ಎಂ ಎಲ್ ಸಿ ಬಗ್ಗೆ ಏನ್ ಆಕ್ಷನ್ ತಗೊಂಡ್ರಿ? ಇವತ್ತು ಅವ್ರು ತಗೊಳ್ಳಿಲ್ಲ ತೀರ್ಮಾನ. ಕೋಲಾರದ ಜನತೆ ಇವತ್ತು ಈ ರೀತಿ ಅವಮಾನ ಮಾಡಿರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ಗೆ ಪಾಠ ಕಲಿಸಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕೈನಲ್ಲಿದೆ ಅಂತಕ್ಕಂಥದ್ದನ್ನು ಹೇಳಕ್ ಬಯಸ್ತೇನೆ. ಸೂಕ್ಷ್ಮ ನಾನು ಪತ್ರಿಕೆಗಳನ್ನು ಗಮನಿಸ್ತಾ ಇದ್ದೆ. ಇನ್ನೊಂದು, ಇವರು ನಿಜಕ್ಕೂ ಕೋಲಾರದ ಜನತೆ ಮೇಲೆ ಅಭಿಮಾನ ಇದ್ದಿದ್ರೆ, ನಮ್ಮ ರೈತರ ಬಗ್ಗೆ ಅಭಿಮಾನ ಇದ್ದಿದ್ರೆ, ಎರಡ್ ಸಾವಿರದ ಆರು ನಾನು ಮುಖ್ಯಮಂತ್ರಿ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು, ಬಿಜೆಪಿ ನಮ್ಮ ಸರ್ಕಾರ. ನಾನು ಚಿತ್ರಾವತಿ ನದಿಯ ಒಂದು ಜಲಾಶಯ ನಿರ್ಮಾಣ ಏನಾಗಿತ್ತು ಉದ್ಘಾಟನೆಗೆ ಬಂದಿದ್ದೆ ಬಾಗೇಪಲ್ಲಿಗೆ. ಅಲ್ಲಿ ಒಂದು ಪತ್ರಿಕೆ, ಸಂಯುಕ್ತ ಕರ್ನಾಟಕ ಪತ್ರಿಕೆನೂ ಅದೊಂದು ಪತ್ರಿಕೆ ಬರೆದಿದ್ರಿ ಯರಗೋಳಿನ ಬಗ್ಗೆ. ಅದನ್ನ ನೀವೇನ್ ಬರೆದಿದ್ರೆ ಅದನ್ನು ಓದಿ ತಕ್ಷಣ ಬೆಂಗಳೂರು ಹೋದಾಗ ತೀರ್ಮಾನ ಮಾಡಿದೆ, ಯರಗೋಳಿನ ಹತ್ರ ಒಂದು ಜಲಾಶಯ ಕಟ್ಟಬೇಕು ಅಂತೇಳಿ. ಆ ಯರಗೋಳಿನ ಜಲಾಶಯ ಕಟ್ಟಿದ್ರೆ ನಮ್ಮ ಮುಳಬಾಗಿಲು ತಾಲೂಕು ಇರ್ಬೋದು, ಅಕ್ಕಪಕ್ಕದಲ್ಲಿ ಕುಡಿಯೋ ನೀರಿನ ಹಳ್ಳಿಗಳಿಗೆ ಶುದ್ಧವಾದ ನೀರನ್ನು ಕೊಡ್ಬೋದು ಅಂತಕ್ಕಂಥ ನಿರ್ಧಾರ ಮಾಡಿ ಐವತ್ತು ಕೋಟಿ ಬಜೆಟ್ನಲ್ಲಿ ದುಡ್ಡನ್ನು ಘೋಷಣೆ ಮಾಡಿ ಹಣವನ್ನು ಕೊಟ್ಟು ಕೆಲಸ ಪ್ರಾರಂಭ ಮಾಡಿ ಎರಡು ಮೂರು ವರ್ಷದಲ್ಲಿ ಮುಗಿಸಿ ಎಂದು ನಮ್ಮ ಸರ್ಕಾರ ಹೋಯಿತು. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಲಾಶಯ ನಿರ್ಮಾಣ ಆಯಿತು. ಪಾಪ ಸಿದ್ದರಾಮಯ್ಯವರು ಬಂದು ಉದ್ಘಾಟನೆ ಮಾಡ್ಬಿಟ್ರು. ಈಗ ಒಂದು ಕನಿಷ್ಠ ಸೌಜನ್ಯಕ್ಕೆ ಬಿಜೆಪಿಯ ಮತ್ತು ಜೆಡಿಎಸ್ ನ ಸರ್ಕಾರ, ಮೈತ್ರಿ ಸರ್ಕಾರ ಇದ್ದಾಗ ಈ ಯರಗೋಳ ಜಲಾಶಯ ಕಂಪ ಕೆಲಸ ಪ್ರಾರಂಭ ಆಯ್ತು ಅನ್ನೋದನ್ನ ಹೇಳಕ್ ಬರಲಿಲ್ಲ ಅವ್ರ ಬಾಯಲ್ಲಿ. ಕನಿಷ್ಠ ಅಲಂಗೂರು ಶ್ರೀನಿವಾಸ ಅವತ್ತು ನನ್ನ ಮುಂದೆ ಇಲ್ಲ, ಇವತ್ತು ನಮ್ ಬಿಟ್ಟು ಹೋಗಿದ್ದಾರೆ, ಅಗಲಿದ್ದಾರೆ. ಇವತ್ತು ಯರಗೋಳು ಜಲಾಶಯ ಆಗಬೇಕು ಅಂತ ಹೇಳಿ ನನ್ನ ಹತ್ರ ದೊಡ್ಡ ಮಟ್ಟದಲ್ಲಿ ನನ್ನ ಗಮನ ಸೆಳೆದು ಇವತ್ತು ಆ ಯರಗೋಳು ಜಲಾಶಯ ಸಂಪೂರ್ಣ ಆಗಿದೆ. ಸರಿಯಾದ ರೀತಿ ಪೈಪ್ ಲೈನ್ ಎಳೆದು ಸರಿಯಾಗಿ ಕೆಲಸ ಮಾಡಿದ್ರೆ ಆ ನೀರು ಇವತ್ತು ಈ ಬರಗಾಲದಲ್ಲಿ ಇನ್ನೂ ಕೂಡ ಸಾಧ್ಯ ಇರಲಿಲ್ವ? ಜಲಾಶಯ ಕಟ್ಟದು ನೂರಾರು ಕೋಟಿ ಖರ್ಚಾಗಿದೆ, ಆದರೂ ಇವತ್ತು ನಿಮ್ಗೆ ನೀರು ಕೊಡ್ಲಿಕ್ಕಾಗಿಲ್ಲ. ಇದು ಈ ಸರ್ಕಾರಗಳು ಯಾವ ರೀತಿ ನಡೀತಾ ಇದೆ, ದಯವಿಟ್ಟು ಕೈ ಜೋಡಿಸಿ ಮನವಿ ಮಾಡ್ತೀನಿ, ಯೋಚನೆ ಮಾಡಿ ಯಾಗಿದ್ದಾರೆ ಇವರೆಲ್ಲ ಅಂತ. ಇವತ್ತು ಅದೆಂಥದ್ದು ಪೇಪರ್ ಅಡ್ವರ್ಟೈಸ್ಮೆಂಟು, ಪೇಪರ್ ಅಡ್ವರ್ಟೈಸ್ಮೆಂಟ್ ಮೂರು ದಿವಸದಿಂದ ಎಂದು ಖಾಲಿ ಚೊಂಬು ತೋರಿಸ್ತಾ ಇದ್ದಾರೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ. ಯಾರಿಂದ ಇವತ್ತು ಖಾಲಿ ಚೊಂಬಾಗಿರೋದು ಇದು? ಏನ್ ನರೇಂದ್ರ ಮೋದಿ ಅವರಿಂದ? ನರೇಂದ್ರ ಮೋದಿ ಅವರಿದ್ದಾಗ ಇಲ್ಲಿ ಮೂರು ವರ್ಷ ಬಿಜೆಪಿ ಸರ್ಕಾರವೇ ಇತ್ತಲ್ಲ, ಯಾವತ್ತಾದ್ರೂ ದುಡ್ಡಿಲ್ಲ ಅಂತೇಳಿ ಯಾವ ಯೋಜನೆ ನಿಲ್ಲಿಸಿದ್ರ ಬಿಜೆಪಿ ಸರ್ಕಾರದಲ್ಲಿ? ಹಲವಾರು ರೀತಿ ಟೀಕೆ ಮಾಡಿದ್ದೀರಿ ಬಿಜೆಪಿ ಆಡಳಿತ ವಿಷಯಗಳನ್ನ, ಆದ್ರೆ ಅಭಿವೃದ್ಧಿಗೆ ಎಂದೂ ಕುಂಠಿತ ಆಗಿರಲಿಲ್ಲ. ಎರಡು ವರ್ಷ ಕೋವಿಡ್ ನ ಅನಾಹುತ, ಸರ್ಕಾರಕ್ಕೆ ಆದಾಯ ಇಲ್ಲ, ಅಂತ ಸಂದರ್ಭದಲ್ಲೂ ರಾಜ್ಯದ ಅಭಿವೃದ್ಧಿಯನ್ನ ಕುಂಠಿತಗೊಳಿಸಲಿಲ್ಲ. ಈ ನಾಡಿನ ಜನತೆಯ ಜೀವ ಹೋಗ್ತಕ್ಕಂಥದಕ್ಕೆ ಅವಕಾಶ ಕೊಟ್ಟಿಲ್ಲ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತು ಅವರು ಅಧಿಕಾರ ಬಿಟ್ಟಾಗ ಸರ್ಪ್ಲಸ್ನಲ್ಲಿತ್ತು ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ, ಸಂಪತ್ ಭರಿತವಾಗೇ ಇತ್ತು. ಬಿಜೆಪಿ ಆಡಳಿತ ಬಿಟ್ಟು ಹೊರಗೆ ಬಂದಾಗ ಕಾಂಗ್ರೆಸ್ ಬಂದ ನಂತರ ಇವರು ಬಜೆಟ್ ಮಂಡನೆ ಮಾಡಿದಾಗ ಬಜೆಟ್ ನ ಕೊರತೆ ತೋರಿಸ್ಕೊಂಡಿದ್ದಾರೆ. ಮೊದಲನೇ ಬಜೆಟ್ ನಲ್ಲಿ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಕೋಟಿ ಬಜೆಟ್ ನ ಕೊರತೆ, ಈಗ ಇಪ್ಪತ್ನಾಲ್ಕು ಸಾವಿರ ಕೋಟಿಯನ್ನು ತೋರಿಸ್ಕೊಂಡವರು ಎರಡನೇ ಬಜೆಟ್ ನಲ್ಲಿ. ಇವತ್ತು ಈ ಹನ್ನೊಂದು ತಿಂಗಳಲ್ಲಿ ನೀವು ತೆರಿಗೆಯ ರೂಪದಲ್ಲಿ ರಾಜ್ಯದ ಖಜಾನೆಯನ್ನು ತುಂಬಿಸಿದ್ದೀರಿ. ನಿಮ್ಮ ಬೆವರು ಸುರಿಸಿದ ಹಣವನ್ನ ಸ್ವೇಚ್ಛಾಚಾರವಾಗಿ ಲೂಟಿ ಮಾಡಿ ಸರ್ಕಾರದ ಖಜಾನೆಯನ್ನ ಖಾಲಿ ಮಾಡಿ ಈಗ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಖಾಲಿ ಚೊಂಬಿಟ್ಟುಕೊಂಡು ಭಿಕ್ಷುಕರುಗಳ ತರ ಇವತ್ತು ಅಯ್ಯೋ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿಲ್ಲ, ಖಾಲಿ ಚೊಂಬು ಖಾಲಿ ಚೊಂಬು ಅಂತ. ಈ ಖಾಲಿ ಚೊಂಬು ಹಿಡ್ಕೊಂಡು ಓಡಾಡಿ ಅಂತ ನೀವೇನಾದ್ರೂ ಹೇಳಿದ್ರ? ಇದೆಲ್ಲವನ್ನ ಯೋಚನೆ ಮಾಡಿ ನನ್ನ ಮುಳಬಾಗಿಲಿನ ಮಹಾಜನತೆ ಈ ವೇದಿಕೆ ಮುಖಾಂತರ ಕೋಲಾರದ ನನ್ನ ಅಣ್ಣ ತಮ್ಮಂದರಿಗೆ, ತಂದೆ ತಾಯಿಯರಿಗೆ ಮನವಿ ಮಾಡ್ತೇನೆ.
ಕೋಲಾರ ಜಿಲ್ಲೆಯಲ್ಲಿ ಅಭಿವೃದ್ಧಿ ಶೂನ್ಯ. ಇವತ್ತು D C C bank D C C bank close ಮಾಡಿದ್ದಾರೆ, ಮತ್ತೆ ರೋಡ್ ಕೆಲಸ ಇಲ್ಲ, ಬಂದ್ ಮಾಡಿದ್ದಾರೆ, ಏನೂ ಇಲ್ಲ.
ಅಭಿವೃದ್ಧಿ ಶೂನ್ಯ ಏಳಾಯ್ತಲ್ಲ. ಈಗ ಇಲ್ಲಿ ಈಗ ನಮ್ಮ ಸಮೃದ್ಧಿ ಹೇಳಿದ್ನಲ್ಲ, ನಮಗೆ ಇಷ್ಟು ಕೋಟಿ ಲಕ್ಷ, ಅಲ್ಲಿಗೆ ಇಷ್ಟು ಕೋಟಿ, ಅವ್ರು ಹೋಗಿ ಕೆಲಸನಾದ್ರೂ ಒಳ್ಳೆ ಕೆಲಸ ಮಾಡ್ತಾರ? ಈಗ ಕಮಿಷನ್ ಕತೆ ಹೇಳ್ತಿದ್ರಲ್ಲ, ಈಗ ಅರವತ್ತು ಪರ್ಸೆಂಟ್ ಅರವತ್ತೈದು ಪರ್ಸೆಂಟ್ ಕೊಟ್ಟಾಗಿದೆ ಕಮಿಷನ್ ಈಗ ಈ ಸರ್ಕಾರದಲ್ಲಿ. ಪಾಪ ನಮ್ಮ ಕನಕಪುರದ ಲೀಡರು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗೋದ, ದೇವೇಗೌಡರು ಆಗೋದ್ರು, ಎಸ್ ಎಂ ಕೃಷ್ಣ ಆಗೋದ್ರು, ನನಗೂ ಒಂದು ಮುಖ್ಯಮಂತ್ರಿ ಆಗಕ್ಕೆ ಅವಕಾಶ ಕೊಡಿ, ನನಗೊಂದು ಪೇಪರ್ ಪೆನ್ ಕೊಡಿ ಅಂದ್ರು. ಪಾಪ ಕೊಟ್ಟರು ಈ ರಾಜ್ಯದ ಜನ. ಚುನಾವಣೆಗೆ ಮುಂಚೆ ಮೇಕೆದಾಟಿನ ಯೋಜನೆ ಅನುಷ್ಠಾನಗೊಳಿಸ್ತೀವಿ ಅಂತೇಳಿ ಸಂಗಮದಿಂದ ಬೆಂಗಳೂರಿನವರಿಗೆ ಪಾದಯಾತ್ರೆ ಮಾಡ್ಕೊಂಡು ಹೊರಟರು.
ಹೇಳಿದ್ರು ಅವತ್ತು ನಮ್ಮ ನೀರು ನಮ್ಮ ಹಕ್ಕು ಅಂತ. ಇವತ್ತಿ ಸರ್ಕಾರ ಕೊಟ್ರಲ್ಲ, ಈಗ ಪೇಪರ್ ಪೆನ್ನು ಕೊಟ್ಟಿದ್ದೀರಲ್ಲ, ಈಗೇನ್ ಹೇಳ್ತಾ ಇದ್ದಾರೆ, ನಮ್ಮ ನೀರು ತಮಿಳುನಾಡಿನ ಹಕ್ಕು ಅಂತೇಳಿ ದಿನಾ ಸರಾಗವಾಗಿ ನೀರು ಹೋಯ್ತಾನೆ ಇದೆ ತಮಿಳುನಾಡಿಗೆ. ಅವ್ರು ಎರಡು ಬೆಳೆ ಬೆಳೀತಾವ್ರೆ, ಮಂಡ್ಯದಲ್ಲಿ ಒಂದು ಬೆಳೆ ನೀರು ಇಲ್ಲ. ಇವತ್ತು ಭತ್ತನೇ ನಾಟಿ ಮಾಡಕ್ ಬಿಡ್ಲಿಲ್ಲ. ಇವತ್ತು ಸಿದ್ದರಾಮಯ್ಯ ಹೇಳ್ತಾರೆ ದೇವೇಗೌಡರಿಗೆ, ಬಿಜೆಪಿಯ ನಾಯಕರುಗಳಿಗೆ, ನರೇಂದ್ರ ಮೋದಿ ಅವರ ಕೈನಲ್ಲಿ ಮೇಕೆದಾಟು ಕಟ್ಟಲಿಕ್ಕೆ ಅನುಮತಿ ಕೊಡಿಸ್ಬಿಡಿ, ನಾಳೆ ಬೆಳಗ್ಗೆ ತಕ್ಷಣ ಕಾರ್ಯಕ್ರಮ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ಪಾಪ ಓದಿದ್ದೀನಿ ನೀವು. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತೀನಿ, ನೀವೇನು ಅಲಯನ್ಸ್ ಮಾಡ್ಕೊಂಡು ಚುನಾವಣೆ ನಡೆಸ್ತಿದ್ದೀರಲ್ಲ ತಮಿಳುನಾಡಿನಲ್ಲಿ, ಡಿ ಎಂ ಕೆ ಅವ್ರ ಜೊತೆ ಸೇರಿ ಎಂಟು ಸೀಟ್ ತಗೊಂಡವ್ರ ಜೊತೆಲಿ ಚುನಾವಣೆ ನಡೆಸ್ತಾ ಇದ್ದೀರಿ, ಮುಗಿದೋಯ್ತು ಮೊನ್ನೆ ಅಲ್ಲಿ ಮತದಾನ. ಇವತ್ತು ಅನುಮತಿಗೆ ತಕರಾರು ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ತಕರಾರು ತೆಗೆದಿರೋದು ಸಿದ್ದರಾಮಯ್ಯನವರೇ. ನಿಮ್ ಪಾರ್ಟ್ನರ್ಸ್ ಅವರಲ್ಲ ತಮಿಳುನಾಡಿನವರು ಡಿ ಎಂ ಕೆ ಅವರು ತರ್ಕ ತಕರಾರು ತೆಗೆದಿರೋದು. ಅವರು ಅನುಮತಿಯನ್ನ ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ಇಲ್ಲಿ ಮೊದಲು ಇವರು ಹೇಳಿದ್ದಾರಲ್ಲ, ಮೊನ್ನೆ ಮ್ಯಾನಿಫೆಸ್ಟೋ ರಿಲೀಸ್ ಮಾಡೋದು ಪ್ರಣಾಳಿಕೆ ತಮಿಳುನಾಡಿನಲ್ಲಿ ಅಲ್ಲಿಯ ಮುಖ್ಯಮಂತ್ರಿ, ಕರ್ನಾಟಕದವರು ಯಾವುದೇ ಕಾರಣಕ್ಕೂ ನಮ್ಮ ಮೇಕೆದಾಟನ್ನ ಇವತ್ತು ಕಟ್ಟಲಿಕ್ಕೆ ನಮ್ಮ ಸರ್ಕಾರ ಅನುಮತಿ ಕೊಡಲ್ಲ. ಈ ಮಾತನ್ನ ನಿಮ್ಮ ಸ್ನೇಹಿತರು ಹೇಳಿದ್ದಾರೆ ಸಿದ್ದರಾಮಯ್ಯನವರೇ. ನೀವು ನರೇಂದ್ರ ಮೋದಿ ಕೇಳೋದಲ್ಲ, ಮೊದಲು ಇಲ್ಲಿ ಪಕ್ಕದ ತಮಿಳುನಾಡಿನವ್ರನ್ನ ನಿಮ್ಮ ಅಣ್ಣ ಅಂತ ಕರ್ಕೊಳ್ತಿರೋ, ಬಿ ಟೀಮ್ ಅಂತ ಕರ್ಕೊತಿರೋ, ಎ ಟೀಮ್ ಕರ್ಕೊತಿರೋ, ಅಲ್ಲಿ ಮೊದಲು ಹೋಗಿ ಪರ್ಮಿಷನ್ ತಗೊಂಬನ್ನಿ. ಈಗ ನರೇಂದ್ರ ಮೋದಿ ಅವರ ಹತ್ರ ಐದು ಸೆಕೆಂಡಿಗೆ ಕೊಡಿಸ್ತೀವಿ ಪರ್ಮಿಷನ್, ಐದು ಸೆಕೆಂಡಿಗೆ ಮೊದಲು ಅಲ್ಲಿಂದ ತಗೊಂಬನ್ನಿ. ನೀವು ನಾಡಿನ ಜನತೆಗೆ ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ನಾನು ಒಂದು ಮಾತು ಹೇಳ್ತೇನೆ, ಈ ಮೈತ್ರಿಯ ಒಂದು ಉತ್ಪನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ನಮ್ಮ ವೈಯಕ್ತಿಕ ಸ್ವಾರ್ಥಕ್ಕಲ್ಲ. ಹಲವಾರು ಅಭಿವೃದ್ಧಿಯ ಕೆಲಸಗಳು ಈ ರಾಜ್ಯದಲ್ಲಿ ಆಗಬೇಕಾಗಿದೆ. ನನಗೊಂದು ನಂಬಿಕೆ ಇದೆ, ದೇವೇಗೌಡರ ಬಗ್ಗೆ ನರೇಂದ್ರ ಮೋದಿ ಅವರಿಗೆ ಬಹಳ ಗೌರವ ಇಟ್ಕೊಂಡಿದ್ದಾರೆ. ದೇವೇಗೌಡರು ಹೇಳಿದ ಮಾತು ತೆಗೆದಾಗಲ್ಲ. ಇವತ್ತು ಆ ಹಿನ್ನೆಲೆಯಲ್ಲಿ ಬಿಜೆಪಿಯ ಮತ್ತು ಜೆ ಡಿ ಎಸ್ನ ಈ ಹೊಂದಾಣಿಕೆ ಇರೋದು ನಮ್ಮ ನಾಡಿನ ನನ್ನ ರೈತರಲ್ಲಿ, ನನ್ನ ತಾಯಂದಿರಲ್ಲಿ, ನಮ್ಮ ಯುವಕರಲ್ಲಿ, ಎಲ್ಲ ಸಮಾಜಗಳಿಗೆ, ದಲಿತರಿಗೆ ಒಂದು ಉತ್ತಮವಾದಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ತರಲಿಕ್ಕೆ ಇವತ್ತು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿರೋದು. ಜೆ ಡಿ ಎಸ್ ಪಕ್ಷನ ಮಾರಾಟ ಮಾಡಕ್ ಮಾಡಿಲ್ಲ ನಾನು ಹೇಳಿದ್ದಾರೆ. ಜೆ ಡಿ ಎಸ್ ಪಕ್ಷ ಕುಮಾರಸ್ವಾಮಿ ಮಾರಾಟ ಮಾಡಿಬಿಟ್ರು. ಈ ಪಕ್ಷ ಕಟ್ಟಿರೋರು ನೀವುಗಳು, ಈ ರಾಜ್ಯದ ಲಕ್ಷಾಂತರ ಕಾರ್ಯಕರ್ತರು ನೀವು ಕಟ್ಟಿದ್ದೀರಿ. ಇದು ನಿಮ್ ಪಕ್ಷ, ನಿಮ್ಮ ಆಸ್ತಿ, ನನ್ನ ಆಸ್ತಿ ಅಲ್ಲ ಇದು. ಇದು ರೈತರ ಪಕ್ಷ. ಇದು ಜನತಾದಳ. ಇದನ್ನ ಯಾರು ಮಾರಾಟ ಮಾಡೋಕ್ಕೂ ಸಾಧ್ಯ ಇಲ್ಲ, ಈ ಪಕ್ಷ ಮುಗಿಸ್ಲಿಕ್ಕೂ ಸಾಧ್ಯ ಇಲ್ಲ. ನಿಮ್ಮಿಂದ ಪಕ್ಷ ಉಳಿತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೇನೆ. ದಯವಿಟ್ಟು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡೋದು. ಇವತ್ತು ಪಕ್ಕದ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ನಿಂತಿದ್ದಾರೆ ಬಿಜೆಪಿ ಜೆಡಿಎಸ್ ನ ಮೈತ್ರಿಯಿಂದ. ಇಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ನಿಂತಿದ್ದಾರೆ ಬಿಜೆಪಿ ಜೆಡಿಎಸ್ ನ ಮೈತ್ರಿಯಿಂದ. ಈ ಎರಡು ನಮ್ಮ ಅಭ್ಯರ್ಥಿಗಳು, ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ತಕ್ಕಂಥದ್ದಕ್ಕೆ ಕೋಲಾರ ಜಿಲ್ಲೆಯ ಅವಳಿ ನಗರಗಳೇನಿದೆ ಜಿಲ್ಲೆಗಳು, ಇವತ್ತು ಈ ವೇದಿಕೆ ಮುಖಾಂತರ ಚಿಕ್ಕಬಳ್ಳಾಪುರದ ಜನತೆಯಲ್ಲೂ ಮನವಿ ಮಾಡ್ತೇನೆ, ಇಲ್ಲಿಯ ನನ್ನ ಕೋಲಾರ ಜಿಲ್ಲೆಯ ತಂದೆ ತಾಯಿಗಳ ಮುಂದೆ ಮನವಿ ಮಾಡ್ತೇನೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಅದನ್ನೆಲ್ಲವನ್ನ ಮರೆತು ಇವತ್ತೆರಡೂ ಪಕ್ಷಗಳ ಕಾರ್ಯಕರ್ತರು, ಎರಡೂ ಪಕ್ಷಗಳ ನಾಯಕರು ಒಂದಾಗಿ ಇವತ್ತು ದೇಶದಲ್ಲಿ ಒಂದು ಹೊಸ ಬದಲಾವಣೆ ತರ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಆಶೀರ್ವಾದವನ್ನ ಎನ್ ಡಿ ಎ ಅಭ್ಯರ್ಥಿ ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತು ಕೋಲಾರದಲ್ಲಿ ಎರಡನೇ ನಂಬರ್, ಆ ನಂಬರ್ಗೆ ತಮ್ಮ ಆಶೀರ್ವಾದ ಮಾಡಿ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲಿ ಎನ್ ಡಿ ಎ ಅಭ್ಯರ್ಥಿಯ ಒಂದು ಚಿಹ್ನೆ ಕಮಲದ ಗುರುತು, ಅವ್ರದ್ದು ನಾಲ್ಕನೇ ನಂಬರ್ ಎಷ್ಟು?
ಹೆಚ್ಚಿನ ವೋಟಿಂಗ್ ಬಂದು.
ನಾಲ್ಕನೇ ನಂಬರ್ ಇದು, ನಾಲ್ಕನೇ ನಂಬರ್ನ ಕ್ರಮ ಸಂಖ್ಯೆ. ಈ ಎರಡು ಅಭ್ಯರ್ಥಿಗಳನ್ನ ಅದರಲ್ಲೂ ಮುಳಬಾಗಿಲಲ್ಲಿ ಕನಿಷ್ಠ ನಲವತ್ತು ನಲವತ್ತೈದು ಸಾವಿರಕ್ಕೂ ಹೆಚ್ಚಿನ ಮತ ಬಹುಮತವನ್ನ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಯಾಕೆ ಮಾಡ್ತಾ ಇದ್ದೇನೆ ಅಂದ್ರೆ, ಇಲ್ಲಿ ಬೇರೆ ಒಂದು ನನ್ನ ಸ್ನೇಹಿತ ಸವಾಲ್ ಹಾಕ್ಬಿಟ್ಟ ಅವನೀಗ ನಿಮ್ಮಲ್ಲಿ ಮನವಿ ಮಾಡಿದ್ದೇನೆ. ಅವನೇನ್ ಹೇಳಿದ, ಈಗ ಬೇರೆ ವಿಧಾನಸಭಾ ಕ್ಷೇತ್ರಗಳಿಗಿಂತ ನಾನು ಹೆಚ್ಚಿನ ಬಹುಮತವನ್ನು ಕೊಡಿಸ್ತೇ ಇದ್ದರೆ ಅಣ್ಣ, ನಾನು ನಿಮ್ಮ ಮನೆ ಮೆಟ್ಲತ್ತಲ್ಲ ಅಂತಕ್ಕಂಥ ಪದ ಬಳಸ್ಬಿಟ್ಟಿದ್ದಾರೆ. ಕೈ ಜೋಡಿಸಿ ಮನವಿ ಮಾಡ್ತೇನೆ. ನನಗೆ ಅವನು ಬೇಕು, ನನಗೆ ಯುವಕರ ಶಕ್ತಿ ನನಗೆ ಬೇಕಾಗಿದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಅವನು ಏನ್ ನಿಮ್ಮನ್ನ ನಂಬಿ ಮುಳಬಾಗಿಲಿನ ಜನತೆಯನ್ನ, ಮುಳಬಾಗಿಲಿನ ನಮ್ಮ ಕಾರ್ಯಕರ್ತರನ್ನ, ನಮ್ಮ ಮುಖಂಡಗಳನ್ನ ನಂಬಿ ಅತ್ಯಂತ ಆತ್ಮವಿಶ್ವಾಸದಲ್ಲಿ ಎಲ್ಲಾ ವಿಧ ಎಂಟು ವಿಧಾನಸಭಾ ಕ್ಷೇತ್ರಕ್ಕಿಂತ ನಾನು ಹೆಚ್ಚಿನ ಲೀಡನ್ನ ತಂದು ಕೊಡ್ತೀನಿ, ಇಲ್ಲದೆ ನಿಮ್ಮ ಮನೆ ಬಾಗಿಲೆತ್ತಲ್ಲ ಅಂತಕ್ಕಂಥ ಪದ ಏನಿದೆ ನಿಮ್ಮ ಕೈಲಿದೆ ಜವಾಬ್ದಾರಿ. ದಯವಿಟ್ಟು ಉಳಿಸ್ಕೊಡಿ ಅಂತೇಳಿ ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡಿ ಎಲ್ಲಾ ನಮ್ಮ ಮುಖಂಡರುಗಳಿದ್ದೀನಿ. ನಿಮ್ಮೆಲ್ಲರ ಒಂದು ಶ್ರಮ, ನಿಮ್ಮ ಆಶೀರ್ವಾದ ನಮ್ಮ ಅಭ್ಯರ್ಥಿ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ನಾನು ಮನವಿ ಮಾಡಿ ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಿ. ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಒಂದು ನಿಮಗೆ ಮಾತು ಕೊಡ್ತೇನೆ, ಮುಂದಿನ ಐದು ವರ್ಷದಲ್ಲಿ ಎಲ್ಲಾ ರೀತಿಯ ನೀರ.